ಇವತ್ತಿನ ನಮ್ಮ ಹೋರಾಟವನ್ನು ಹತ್ತಿಕ್ಕುವಂತಹ ಪ್ರಯತ್ನದಲ್ಲಿ, ನಮ್ಮನ್ನ ಅರೆಸ್ಟ್ ಮಾಡಿಸಿದ ಪ್ರಯತ್ನದಲ್ಲಿ ಎಚ್ ಸಿ ಮಹದೇವಪ್ಪನ ಕುತಂತ್ರವೇ ನೇರವಾಗಿರೋದು. ಅದ್ರ ಬಗ್ಗೆ ಯಾವ ಅನುಮಾನವೂ ಇಟ್ಕೋಬೇಕಾಗಿಲ್ಲ. ಎಚ್ ಸಿ ಮಹದೇವಪ್ಪನ ಕುತಂತ್ರನೇ ಕೆಲಸ ಮಾಡಿರೋದು. ಅರೆಸ್ಟ್ ಮಾಡಿಸಿದಂತಹ ಭೂಪ ಇದಾನಲ್ಲ, ಆ ಭೂಪನಿಗೆ ಇವತ್ತು ನಮ್ಮನ್ನ ಅರೆಸ್ಟ್ ಮಾಡೋದ್ರ ಮೂಲಕ ಬೆಟ್ಟು ತಗೊಂಡು ಹೊಡೆದಂಗಾಯ್ತು. ಅರೆಸ್ಟ್ ಮಾಡಿಸಿದಂತ ಭೂಪ ಇದಾನಲ್ಲ, ಅರೆಸ್ಟ್ ಮಾಡಿಸಿದ ಭೂಪನಿಗೆ ಪೊಲೀಸ್ನವರು, ಯಾಕಂದ್ರೆ ನಮ್ಮೆಲ್ಲರೂ ಗೆಲ್ಲೋದು, ನಮ್ಮ ಅಪ್ಪಂದಲ್ಲ, ನಾನೇನಲ್ಲ ಇಲ್ಲಿ. ಇವತ್ತು ನಾನೇನಾದ್ರೂ ಕಾಣ್ತಾ ಇದೀನಿ ಅಂದ್ರೆ ಅದು ನಿಮ್ಮೆಲ್ಲರಿಂದ ಕಾಣ್ತಾ ಇದೀನಿ. ನೀವೆಲ್ಲರೂ ನಾನು ಹಿಂಗೆ ಎತ್ತಿರ್ಕೊಂಡಿದ್ದೀರ ಅಷ್ಟೇ. ನೀವು ಕೈ ಬಿಟ್ಟು ಕೆಳಗಡೆ ಇರ್ತೀನಿ, ನಾನು ಎಲ್ಲೂ ಹೋಗೋದಿಲ್ಲ. ನಾವೇನಾದ್ರೂ ಇವತ್ತು ಜೈ ಮಾದಿಗ ಅನ್ನೋ ಒಂದು ಸ್ಲೋಗನ್ ಅನ್ನ Karnataka ದ ವ್ಯಾಪಿಸದೆ ಹೋಗಿದ್ದಿದ್ರೆ ನಾವು ಒಂದಲ್ವಾ? ಯಾಕೆ ಯಾಕೆ ಅದ್ ಯಾರು ಸಿಗುತ್ತೆ? ನೀವು ತಿಂದ್ರೆ ನಾನ್ ತಿಂದ್ರೆ ಅಂತ ಬ್ಯಾಕ್ಲಾಗ್ಗಳನ್ನ ಕಂಪ್ಲೀಟ್ ಆಗಿ ಖಾಲಿ ಮಾಡಕ್ ಬಿಡೋರು. ಖಾಲಿ ತಕ್ಕ ಯಾರೋ ನಾಲ್ಕು ಜನ ಕುಡುಕರು ಕುಡಿದು ಬಂದು ಗಲಾಟೆ ಮಾಡಿದ್ರೆ ಅದನ್ನ ಒಂದು ಸಮುದಾಯ ಅಂತ ಹೇಳ್ಬಾರ್ದು. ಯಾಕಂದ್ರೆ ಈ ಒಳಮೀಸಲಾತಿ ಹೋರಾಟಕ್ಕೆ ಹಿಂಗೆ ಅಡುಗೆಲ್ ಪಾಯ ಹಾಕಿದಂತ ಮೊದಲನೇ ಕಲ್ಲಿಟ್ರಲ್ಲ ಅವ್ರು ಮಾದಿಗರಲ್ಲ, ಒಲೆಯವರು. ಶ್ರೀನಿವಾಸ್ ಬಾಳಿಗ ಶ್ರೀನಿವಾಸ್ ನನ್ನ ಸ್ನೇಹಿತ, ನನ್ನ ಸಹೋದರ ಬಾಳಿಗ ಶ್ರೀನಿವಾಸ್ ಮಾದಿಗರಲ್ಲ, ಒಲೆ ಸಮುದಾಯದವರು. ಅನ್ನ ತಿನ್ನೋ ನಾಲ್ಗೆ ಆಗಿದ್ದಿದ್ರೆ ಸರ್ಕಾರ ನಡ್ಕೋದು. ಆದ್ರೆ ಅನ್ನ ತಿನ್ನಲ್ಲ, ಹೇಸಿಗೆ ತಿನ್ನೋ ಸರ್ಕಾರ ಅಂತಂದ್ರೆ ಆ ಮಾತು ತಪ್ಪು ನಡೀತದೆ. ಹಾಗಂತ ಎಚ್ ಸಿ ಮಹದೇವಪ್ಪ ತನ್ನ ಅನ್ನ ತಿನ್ನೋ ನಾಲ್ಗೆಲ್ಲ ಹೇಲ್ ತಿನ್ನೋ ನಾಲ್ಗೆ ಅಂತ ಪ್ರೂವ್ ಮಾಡ್ಬೇಕು. ಕಾಂಗ್ರೆಸ್ ಪಕ್ಷವನ್ನ ಸೇರ್ಕೊಂಡಿದ್ದ ಕೂಡಲೇ ಕಾಂಗ್ರೆಸ್ ಅವ್ರ ಬೀಜಗಳನ್ನ ಜಜ್ಜಾಕ್ಬಿಟ್ಟಿದೆ. ತಡ್ಕಿದ್ರು ಕೈ ಇಟ್ಟರು ಸಿಗ್ತಾ ಇಲ್ಲ ಅದು. ಕಾಂಗ್ರೆಸ್ ಗುಣವೇ ಅಷ್ಟು. ಯಾವುದೇ ಒಬ್ಬ ಹೀರೋ ಇರಲಿ, ಅವನು ತನ್ನ ಬಳಿ ಬರ್ತಾನೆ ಕೂಡಲೇ ಅವನ್ ಬೀಜ ಜಜ್ಜಾಕ್ಬಿಡ್ತದೆ. ನೋಡಕ್ ಮಾತ್ರ ದೊಡ್ಡವಳು, ಕೈ ಇಟ್ರೆ ಏನಿಲ್ಲ ಅಲ್ಲಿ, ತುಡುಕ್ಲು ಒಬ್ರು ಮಾತಾಡ್ತಾ ಇಲ್ಲ. ಇಲ್ಲ ಹೋಗ್ತೀವಿ, ಸಿಎಂ ನ ಮಾತಾಡ್ತಾ ಇದೀವಿ, ಅವ್ರ ಹತ್ರ ಮಾತಾಡ್ತಾ ಇದೀವಿ, ಇವ್ರ ಹತ್ರ ಮಾತಾಡ್ತಾ ಇದ್ದೀರಿ. ಬೀಜ ಜಜ್ಜಾಕ್ಸ್ಕೊಂಡು ಹೋಗಿ ಅವ್ರ ಹತ್ರ ಮಾತಾಡ್ತಾರೆ, ಜಜ್ಜಾಕ್ಸೋರ್ ಹತ್ರ ಹೋಗಿ ಮಾತಾಡ್ತಾರೆ. ಇರೋ ಒಂದಿಷ್ಟು ಮೇವ್ ಹಾಕ್ತೀನಿ ಅಂತಾರೆ, ಬೇರೆ ಹೇಳ್ತಾ ಇಲ್ಲ ಅವರು, ಒಂದಿಷ್ಟು ಮೇವ್ ಹಾಕೋ ಕೆಲಸ ಮಾಡ್ತಾ ಇದ್ದಾರೆ. ಒಂದು ನಿಮ್ ತಲೆಯಲ್ಲಿ ಇರ್ಲಿ, ಯಾರೆಲ್ಲ ಇವತ್ತು ನನಗೆ ನೋವು ಕೊಟ್ಟಿದ್ದಾರೆ, ಒಂದು ಗಾದೆ ಇದೆಯಲ್ಲ, ಏನೋ ಬೇಸಿಗೆಯಲ್ಲಿ ಹೇಳುವಂತ ಕಲ್ಲನ್ನ ಮಳೆಗಾಲದಲ್ಲಿ ಕೀಳ್ಬೇಕಂತೆ. ಬೇಸಿಗೆಯಲ್ಲಿ ಕೀಳಕ್ಕಾಗಲ್ಲ, ಗಟ್ಟಿ ಇರ್ತದೆ. ಬೇಸಿಗೆಯಲ್ಲಿ ಎಡಬಿಟ್ಟಿರ್ತೀವಿ ಕಲ್ಲನ್ನ, ಮಳೆಗಾಲದಲ್ಲಿ ಕೀಳ್ಬೇಕು. ಇವತ್ತು ನಮ್ ಕಣ್ಣಲ್ಲಿ ಎಷ್ಟು ನೀರು ಹಾಕ್ಸಿದ್ದಾರೆ, ಇವತ್ತು ನಮ್ಗೆ ಎಷ್ಟು ಅವಮಾನ ಮಾಡಿದ್ದಾರೆ, ಎಷ್ಟು ತೊಂದರೆ ಕೊಟ್ಟಿದ್ದಾರೆ, ನಮ್ಮ ಹೊಟ್ಟೆ ಎಷ್ಟು ಉರ್ಸಿದ್ದಾರೆ. ಅವ್ರ ಕಣ್ಣಲ್ಲಿ ನೀರೆಲ್ಲ ರಕ್ತ ಬರಬೇಕು ಚುನಾವಣೆ ಸಂದರ್ಭದಲ್ಲಿ ಅಂತ ಯಾವ ಗೆಲ್ಬಾರ್ದು. ನಮ್ಗೇನು ಆಸೆ ನಮ್ಮ ಮೈ ಮೇಲೆ ಮಲವಿಕೋಬೇಕು ಅಂತ ಯಾರಾದ್ರೂ ಇಷ್ಟಪಡ್ತಾರ? ಅನ್ನ ತಿನ್ನೋ ಮನುಷ್ಯ ಯಾರಾದ್ರೂ ಕೂಡ ಅಂತ ಕೆಲಸ ಮಾಡಕ್ಕೆ ಇಷ್ಟಪಡ್ತಾರ? ಆದ್ರೆ ಅಂತದೊಂದು ನಿರ್ಧಾರ ಮಾಡ್ತೀವಿ ಅಂತಂದ್ರೆ ನಮ್ಮನ್ನು ಯಾವ ಪರಿಸ್ಥಿತಿಯಲ್ಲಿ ಕೂರಿಸಿದ್ರಿ? 35 ವರ್ಷ ನಮ್ಗೆ ರಕ್ತನ ಹೀರ್ಬಿಟ್ರಲ್ಲ ನೀವು ಇಡಿಯಟ್ಗಳು. ಇನ್ನೂ ಎಷ್ಟು ರಕ್ತ ಕುಡಿತೀರಿ ನಮ್ದು? ತಗೊಳ್ಳಿ ಎಷ್ಟು ರಕ್ತ ಅಂತ ಕೊಡೋದಕ್ಕೂ ಕೂಡ ರಕ್ತ ಕುಡಿಯೋದು ರೆಡಿ, ಇಂಥ ಮಟ್ಟಕ್ಕೆ ಇರ್ತೀವಿ. ಆಯ್ತು, ಈಗ ಪೊಲೀಸ್ನವ್ರು ಹೇಳ್ತಾರೆ, ಡಿಸಿ ಹೇಳ್ತಾರೆ, ನಿಮ್ಮ ಅನಾಗರಿಕ ವರ್ತನೆ ಬೇಡ ಅಂತ. ಅನಾಗರಿಕ ಸರ್ಕಾರ ಇದೆಯಲ್ಲ, ಅದನ್ನ ಸರಿ ಮಾಡ್ಬೇಕಲ್ಲ ನೀವು.
ಪೊಲೀಸ್ ಇಲಾಖೆಯವರು ಇದ್ದಾರೆ, ಇರ್ಲಿ, ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಲದು. ಇವತ್ತು ಬಹಳ ದೊಡ್ಡ ಕೆಲಸ ಮಾಡ್ಕೊಟ್ಟಾರೆ ಇವತ್ತು. ಅವ್ರು ಇರ್ಲಿ, ಪೊಲೀಸರು ಇರ್ಬೇಕು. ಅವ್ರನ್ನ ಬಿಟ್ಟು ನಾವು ಮಾತಾಡ್ತಿದೀವಿ ಅಂದ್ರೆ ನಾವೇನು ಕಳ್ಳತನದ ಮಾತೇನಾಡ್ತಿಲ್ಲ, ನಾವು ಸರ್ಕಾರ ತಲುಪಿಸೋ ಮಾತೆ ಮಾತಾಡ್ತೀವಿ, ತಪ್ಪೇನಿಲ್ಲ. ಇಷ್ಟು ದೊಡ್ಡ ಸಂತೋಷವನ್ನ ಬಹುಶಃ ಜೀವನದಲ್ಲಿ ಕೆಲವೇ ಕೆಲವು ಸಾರಿ ಅನುಭವಿಸೋದು ಸಾಧ್ಯ. ಎಲ್ಲಾ ಸಾರಿ ಇಷ್ಟು ದೊಡ್ಡ ಸಂತೋಷ ಸಿಗಲ್ಲ ಮನುಷ್ಯನಿಗೆ. ಜೀವನ ಸಾರ್ಥಕ ಆಗ್ತದಪ್ಪ ಅನ್ನುವಂತ ಸಂತೋಷಗಳು ಕೆಲವು ಯಾವಾಗ ಯಾವಾಗ ಸಿಗುತ್ತೆ. ಅಂತ ಒಂದು ದೊಡ್ಡ ಸಂತೋಷ ಇವತ್ತು ಮೈಸೂರು ನನಗೆ ಕೊಡುಗೆಯಾಗಿ ಕೊಟ್ಟಿದ್ದು. ಅಂದ್ರೆ ನಾವು 7 ಜನ ಮಕ್ಕಳು ನಮ್ಮಪ್ಪನಿಗೆ. ನಮ್ಮಪ್ಪ ಜನ್ಮ ಕೊಟ್ಟಿದ್ದು 7 ಜನಕ್ಕೆ, ಇಬ್ರು ಅಕ್ಕ ತಂಗಿಯರು, 5 ಜನ ಅಣ್ಣ ತಮ್ಮಂದ್ರು. ಆದ್ರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ನನಗೆ Karnataka ದಾದ್ಯಂತ ಲಕ್ಷಾಂತರ ಜನ ಅಣ್ಣ ತಮ್ಮಂದ್ರು ಕೊಟ್ಟರು. ಮೈಸೂರಿನಲ್ಲೇ ಇವತ್ತು ಅದೆಷ್ಟು ಸಾವಿರಾರು ಜನ ಅಣ್ಣ ತಮ್ಮಂದ್ರು, 5,000 6,000 ಜನ ಸೇರ್ಕೊಂಡಿದ್ರು ಇವತ್ತು. ಇವತ್ತು ನಾವು ಮಾದಿಗರು ನಮ್ಮ ಹಕ್ಕಿಗಾಗಿ ಬೀದಿಗಿಳಿತೀವಿ ಅಂತಂದ್ರೆ ಅರೆಸೇನಾ ಪಡೆ ಹಾಕೊಂಡು, ಪೊಲೀಸ್ನವ್ರನ್ನ ಹಾಕೊಂಡು, ಹತ್ತಾರು ಗಾಡಿಗಳನ್ನ ಹಾಕೊಂಡು, ಜಾಮರ್ಗಳನ್ನ ಹಾಕೊಂಡು ನಮ್ಮನ್ನ, ನಾನು ರೂಮ್ಗಿಂತ ಕೆಳಗಡೆ ಇಳಿಯೋರ್ಗು ಪಾಪ ಕಾಯ್ದಿದ್ದು, ಬಲವಂತ ನನ್ ಕರ್ಕೊಂಡ್ ಬರ್ಲಿಲ್ಲ. ಅದೊಂದು ನೋಡಿ ಯೋಚನೆ ಮಾಡಿ. ಪೊಲೀಸ್ನವರು ತುಂಬಾ ಗೌರವದಿಂದ ನಡೆಸ್ಕೊಂಡ್ರು. ಅವ್ರು ಮಾಡಿದ ಕೆಲಸ ಇದೆಯಲ್ಲ, ಅದು ಸರ್ಕಾರದ ಒತ್ತಡದಿಂದ ಮಾಡಿರೋದು, ಸರ್ಕಾರಕ್ಕೆ ಧಿಕ್ಕಾರ ಇರಲಿ. ಆದ್ರೆ ಪೊಲೀಸ್ನವ್ರಿಗೆ ನಮ್ಮ ಹೋರಾಟಗಾರರ ಗೌರವ ಏನು ಅಂತ ಗೊತ್ತಿದೆ. ಪಾಪ ನಮ್ಗೆ ನಿಜವಾಗ್ಲೂ ತುಂಬಾ ರೆಸ್ಪೆಕ್ಟ್ ಇವತ್ತು ನಮ್ಮ ಪೊಲೀಸ್ನವ್ರಿಗೆ. ಅವ್ರು ಏನೇ ಮಾಡಿದ್ರು ತುಂಬಾ ತಪ್ಪಿನ ಕೆಲಸ ಮಾಡಿದ್ರು ಪೊಲೀಸ್ನವರು. ಆದ್ರೆ ಅದು ಅವರು ವೈಯಕ್ತಿಕವಾದಂತಹ ಅಭಿಪ್ರಾಯದಿಂದ ಮಾಡಲಿಲ್ಲ, ತಿಳ್ಕೊಳ್ಳಿ ಅಲ್ವಾ? ಹೆಂಗ್ ನಡ್ಸ್ಕೊಂಡ್ರಲ್ಲ ಅವ್ರು ಟೇಬಲ್ ಮೇಲೆ ಕೂರಿಸ್ಕೊಂಡು ಊಟ ಹಾಕ್ಸಿ, ಫೋಟೋ ತೆಗ್ಸಿ, ಸೆಲ್ಫಿ ತೆಗ್ಸಿ ಪೊಲೀಸ್ನವರು. ಈ ಗೌರವ ಸಿಗಬೇಕು ಅಂತಂದ್ರೆ ಜನ್ಮ ಸಾರ್ಥಕನೇ ಅದು. ಹಿಂಗೆ ಅಂತಂದ್ರೆ ಅವ್ರು ಹೇಳ್ತಾರೆ, ಸರ್ಕಾರ ಎಷ್ಟು ಕಾಳಜಿ ನನ್ನ ಬಗ್ಗೆ ಅವ್ರಿಗೆ ಇತ್ತು ಅಂತಂದ್ರೆ, ನಾನು ಹೇಳಿದೆ ಯಾಕೆ ಹಿಂಗೆ ಎದುರ್ಕತ್ತೀರಿ, ಸರ್ಕಾರ ಮಾಡೋ ಷಡ್ಯಂತ್ರಕ್ಕೆ ನೀವ್ಯಾಕೆ ಇಷ್ಟೆಲ್ಲ ಇದು ಮಾಡ್ತೀರಿ, ಒಂದು ಉತ್ತರ ಕೊಡ್ತಾ ಇಲ್ಲ ನನಗೆ, ಯಾಕೆ ಅರೆಸ್ಟ್ ಮಾಡಿದ್ರೆ ಇವತ್ತು ಒಂದು ರೀಸನ್ ಕೊಡಕ್ ಆಗ್ತಾ ಇಲ್ಲ ನಿಮ್ಗೆ ಅಂತಂದ್ರೆ, ಅರೆಸ್ಟ್ ಮಾಡಿದಂತಹ ಭೂಪ ಇದಾನಲ್ಲ, ಆ ಭೂಪನಿಗೆ ಇವತ್ತು ನಮ್ಮನ್ನ ಅರೆಸ್ಟ್ ಮಾಡೋದ್ರ ಮೂಲಕ ಬೆಟ್ಟು ತಗೊಂಡು ಹೊಡೆದಂಗಾಯ್ತು. ಅರೆಸ್ಟ್ ಮಾಡಿಸಿದಂತಹ ಭೂಪ ಇದಾನಲ್ಲ, ಅರೆಸ್ಟ್ ಮಾಡಿಸಿದ ಭೂಪನಿಗೆ ಪೊಲೀಸ್ನವರು ನಮ್ಮನ್ನ ಗೌರವದಿಂದ ನಡೆಸ್ಕೊಳ್ಳೋದ್ರ ಮೂಲಕ ಪೊಲೀಸ್ ಬೂಟ್ಗಳಲ್ಲಿ ಅವ್ರು ಹೊಡೆದಂಗಾಯ್ತು. Karnataka ರಾಜ್ಯದಾದ್ಯಂತ ಇವತ್ತು ನನಗೆ ನನ್ನ ಜೊತೆಗಾರರಿಗೆ ಬಂದಿರೋ ಫೋನ್ಗಳ ಸಂಖ್ಯೆನ ಲೆಕ್ಕ ಹಾಕಿದ್ರೆ, ಆ ಫೋನ್ ನಂಬರ್ನ ಒಂದು ಪಕ್ಕ ಒಂದು ಪಕ್ಕ ಒಂದು ಪಕ್ಕ ಬರ್ಕೊಂಡು ಹೋಗ್ಬಿಟ್ರೆ ಬಹುಶಃ ಈ ಭೂಮಂಡಲ ಸುತ್ತ ಬರ್ಬೋದು. ಅಷ್ಟು ಫೋನ್ ಕಾಲ್ಗಳು, ಅಷ್ಟು ಮೆಸೇಜ್ಗಳು, ಅಷ್ಟು ವಾಟ್ಸ್ಆಪ್, ಏನೋ Facebook ಸ್ಟೇಟಸ್ ಎಲ್ಲ ನಮಗೋಸ್ಕರ ಎಷ್ಟು ತುಡಿತಾ ಇದ್ದಾರೆ ಜನ ಅಂತ. ಯಾಕೆ ಅಂತಂದ್ರೆ ನಾವು ಸಮುದಾಯಕ್ಕೆ ಒಂದು ಹೆಮ್ಮೆಯಿಂದ ಹೇಳ್ಕೊತೀನಿ ಇದು, ಯಾಕಂದ್ರೆ ನಮ್ಮೆಲ್ಲರೂ ಗೆಲ್ಲೋದು, ನನ್ನ ಒಬ್ಬಂದಲ್ಲ, ನಾನೇನಲ್ಲ ಇಲ್ಲಿ. ಇವತ್ತು ನಾನು ಏನಾದ್ರು ಕಾಣ್ತಾ ಇದ್ದೀನಿ ಅನ್ನೋದು ನಿಮ್ಮೆಲ್ಲರಿಂದ ಕಾಣ್ತಾ ಇದ್ದೀನಿ. ನೀವೆಲ್ಲರೂ ನಾನು ಹಿಂಗೆ ಎತ್ತಿಡ್ಕೊಂಡಿದ್ದೀರ ಅಷ್ಟೇ, ನೀವು ಕೈ ಬಿಟ್ಟು ಕೆಳಗಡೆ ಇರ್ತೀನಿ, ನಾನು ಎಲ್ಲೂ ಹೋಗೋದಿಲ್ಲ. ಆ ಗೆಲುವು ಹೊಸ ರಿಕ್ರೂಟ್ಮೆಂಟ್ ಸ್ಟಾಪ್ ಆಯ್ತು, ನಮ್ಮ ಹೋರಾಟದಿಂದ ಆಗಿದ್ದಲ್ಲ ಅಂತ ಯಾರು ಹೇಳಕ್ ಸಾಧ್ಯ ಇದೆಯಾ?
ಮತ್ತೆ ಬ್ಯಾಕ್ಲಾಗ್ ಸ್ಟಾಪ್ ಆಯ್ತು, ಅದ್ ಯಾರು ಹೇಳಕ್ಕಾಗಲ್ಲ. ಮತ್ತೆ ನೈವಂಚನೆಯಿಂದ ನಾವೆಲ್ಲ ಒಟ್ಟಿಗಿರ್ಬೇಕು, ನಾವೆಲ್ಲ ಒಂದು, ದಲಿತ ಸಮುದಾಯ ಎಲ್ಲ ಎಲ್ಲ ಒಂದು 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 ಹೇಳ್ಕೊಳ್ಳೋದ್ರ ಮೂಲಕ ನಾವೇನಾದ್ರೂ ಇವತ್ತು ಜೈ ಮಾದಿಗ ಅನ್ನುವಂತ ಒಂದು ಸ್ಲೋಗನ್ ಅನ್ನ Karnataka ಕ್ಕೆ ವ್ಯಾಪಿಸದೆ ಹೋಗಿದ್ದಿದ್ರೆ ನಾವು ಒಂದಲ್ವಾ? ಯಾಕೆ ಯಾಕೆ ಅದ್ ಯಾರು ಸಿಗುತ್ತೆ, ನೀವು ತಿಂದ್ರೆ ನಾನ್ ತಿಂದ್ರೆ ಅಂತ ಬ್ಯಾಕ್ಲಾಗ್ಗಳನ್ನ ಕಂಪ್ಲೀಟ್ ಆಗಿ ಖಾಲಿ ಮಾಡಕ್ ಕೊಡೋರು ಖಾಲಿ ತಟ್ಟೆ ನಮ್ಗೆ. ಜೊತೆನಲ್ಲಿ ಬಡ್ತಿ, ನಾನಿವತ್ತು ಆಗ್ಲೇ ಹೇಳಿದೆ, ಹೆಸರು ಹೇಳಿಲ್ಲ, ಈಗ ಹೇಳ್ತೀನಿ ನೋಡಿ. ಇವತ್ತಿನ ನಮ್ಮ ಹೋರಾಟವನ್ನ ಹತ್ತಿಕ್ಕುವಂತಹ ಪ್ರಯತ್ನದಲ್ಲಿ, ನಮ್ಮನ್ನ ಅರೆಸ್ಟ್ ಮಾಡಿಸಿದ ಪ್ರಯತ್ನದಲ್ಲಿ ಎಚ್ ಸಿ ಮಹದೇವಪ್ಪನ ಕುತಂತ್ರವೇ ನೇರವಾಗಿರೋದು. ಅದ್ರ ಬಗ್ಗೆ ಯಾವ ಅನುಮಾನವೂ ಇಟ್ಕೋಬೇಕಾಗಿಲ್ಲ. ಎಚ್ ಸಿ ಮಹದೇವಪ್ಪನ ಕುತಂತ್ರನೇ ಕೆಲಸ ಮಾಡಿರೋದು. ಆಮೇಲೆ ಈ ಎಚ್ ಸಿ ಮಹದೇವಪ್ಪ ಫೀಲ್ಡ್ ಬಂದು ಕೆಲಸ ಮಾಡಕ್ಕಾಗಲ್ಲ, ಕೆಲವ್ರನ್ನ ಚೂ ಬಿಡೋದು. ಅದನ್ನ ನಾವು ಒಂದು ಪ್ರಜ್ಞೆಯಿಂದ ಯೋಚನೆ ಮಾಡಬೇಕು. ನಿನ್ನೆ ಪೊಲೀಸರು ಮಾತಾಡ್ತಾ ಎರಡು ಸಮುದಾಯಗಳ ನಡುವೆ ಘರ್ಷಣೆ ಅಂತ ಅಂದ್ಬಿಟ್ರು. ನನಗೆ ಬಹಳ ಕೋಪ ಬಂತು. ಅವ್ರಿಗೆ ಹೇಳಿದೆ, ನಿಮ್ಮ ಮಾತನ್ನ ವಾಪಸ್ ತಗೊಳ್ಳಿ, ಹಂಗೆಲ್ಲ ಮಾತಾಡಬೇಡಿ. ಯಾರೋ ನಾಲ್ಕು ಜನ ಕುಡುಕರು ಕುಡಿದು ಬಂದು ಗಲಾಟೆ ಮಾಡಿದ್ರೆ ಅದನ್ನ ಒಂದು ಸಮುದಾಯ ಅಂತ ಹೇಳ್ಬಾರ್ದು. ಯಾಕಂದ್ರೆ ಈ ಒಳಮೀಸಲಾತಿ ಹೋರಾಟಕ್ಕೆ ಹಿಂಗೆ ಅಡಿಗಲ್ಲು ಪಾಯ ಹಾಕಿದಂತ ಮೊದಲನೇ ಕಲ್ಲಿಟ್ರಲ್ಲ ಅವ್ರು ಮಾದಿಗರಲ್ಲ, ಒಲೆಯವರು. ಶ್ರೀನಿವಾಸ್ ಬಾಳಿಕಾಯಿ ಶ್ರೀನಿವಾಸ್ ನನ್ನ ಸ್ನೇಹಿತ, ನನ್ನ ಸಹೋದರ ಬಾಳಿಕಾಯಿ ಶ್ರೀನಿವಾಸ್ ಮಾದಿಗರಲ್ಲ, ಒಲೆ ಸಮುದಾಯದವರು. ಇದಕ್ಕೆ ಲಾರಿ ಕೊಡಿಸಿ, ಮೈಕ್ ಸೆಟ್ ಕಟ್ಸಿ, ಅದಕ್ಕೆ ಬೇಕಾಗಿ ನಾವು ಹೋಗ್ ಬರೋರ್ಗು ನನ್ನ ಮನೆಗೆ ಬಂದಂತ ನನ್ನ ಅಣ್ಣ ತಮ್ಮನ್ನ ಹೆಂಗ್ ಕಳ್ಸ್ಬೇಕಂತ ಕಳ್ಸಿದಂತಹ ಸಹೋದರ ಬಾಳೆಕಾಯಿ ಶ್ರೀನಿವಾಸ ಚಿತ್ರದುರ್ಗದವರು ನನ್ನ ಸಹೋದರ ವಲಯ ಸಮುದಾಯದವರು. ಇಂತಹ ಸಮಯದಲ್ಲಿ ಇದು ಎರಡು ಸಮುದಾಯಗಳ ಘರ್ಷಣೆ ಅಂತ ಯಾವನ ಮಾತಾಡಿದ್ರೆ ಅವನು ಮನುಷ್ಯನೂ ಅಲ್ಲ, ಅವನು ತಿಳುವಳಿಕೆ ಇಲ್ಲ, ಅವನು ಬುದ್ಧಿನೇ ಇಲ್ಲ, ತಿಕ್ಲ ಅವನು. ನಿನ್ನೆ ಬಂದವರು ಯಾವ ಸಮುದಾಯಕ್ಕೂ ಸಂಬಂಧಪಟ್ಟವರಲ್ಲ, ಅವರು ಮಾದಿಗ ಸಮುದಾಯಕ್ಕೂ ಸಂಬಂಧಪಟ್ಟಿಲ್ಲ, ವಲಯ ಸಮುದಾಯಕ್ಕೂ ಸಂಬಂಧಪಟ್ಟಿಲ್ಲ. ಅವರು ಅಡ್ಡಾಡಿಗಳು, ಎಚ್ ಸಿ ಮಹದೇವಪ್ಪನ ಚೇಲಾಗಳು, ಕುಡುಕರು, ಕುಡಿದು ಬಂದು ಗಲಾಟೆ ಮಾಡಿದ್ರು. ಉಪಚುನಾವಣೆಯಲ್ಲಿ ಗೆಲ್ಲೋದಕ್ಕೋಸ್ಕರ ಇಲ್ಲಪ್ಪ ಒಳ ಮೀಸಲಾತಿ ಜಾರಿ ಆಗೋರ್ಗು ನಾವು ಯಾವುದೇ ರಿಕ್ರೂಟ್ಮೆಂಟ್ ಕೊಡಿಸೋದು ಏನು ಮಾಡಲ್ಲ ಅಂತ ಹೇಳಿದ್ಮೇಲೆ ಅದರಂತೆ ಅನ್ನ ತಿನ್ನೋ ನಾಲ್ಗೆ ಆಗಿದ್ದಿದ್ರೆ ಸರ್ಕಾರ ನಡ್ಕತ್ತದೆ. ಆದ್ರೆ ಅನ್ನ ತಿನ್ನಲ್ಲ ಹೇಸಿಗೆ ತಿನ್ನೋ ಸರ್ಕಾರ ಅಂತಂದ್ರೆ ಆ ಮಾತು ತಪ್ಪು ನಡೀತದೆ. ಹಾಗಂತ ಎಚ್ ಸಿ ಮಹದೇವಪ್ಪ ತನ್ನ ಅನ್ನ ತಿನ್ನೋ ನಾಲ್ಗೆಲ್ಲ ಹೇಲ್ ತಿನ್ನೋ ನಾಲ್ಗೆ ಅಂತ ಪ್ರೂವ್ ಮಾಡ್ಬಿಟ್ರು. ಏನು ಒಳ ಮೀಸಲಾತಿನೇ ಜಾರಿ ಆಗ್ಲಿಲ್ಲ, ಹೊಸ ರಿಕ್ರೂಟ್ಮೆಂಟ್ ಗಳನ್ನ ಸ್ಟಾರ್ಟ್ ಮಾಡಿದ್ರು, ಬ್ಯಾಕ್ಲಾಗ್ ತುಂಬೋದಕ್ಕೆ ಪ್ರಯತ್ನ ಮಾಡಿದ್ರು. ನಮ್ಮ ಗೃಹ ಇಲಾಖೆಯ ಪರಮೇಶ್ವರ್ ಅವರು ಆರೋಗ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆಗೆ ಹೊಸ ನೇಮಕಾತಿ ಆಗಬೇಕು, ಆಡಳಿತಾತ್ಮಕ ದೃಷ್ಟಿಯಿಂದ ಹೊಸ ಹೊಸ ಹೆಚ್ಚು ಜನಸಂಖ್ಯೆ ಬೇಕು, ಒಳ ಮೀಸಲಾತಿ ಇಲ್ಲದೆ ರಿಕ್ರೂಟ್ಮೆಂಟ್ ಮಾಡ್ತೀನಿ ಅಂತ ಹೊರಟಾಗ ನನಗೆ ಕೋಪ ಬರದೇ ಇರ್ತದ. ಅದ್ರ ತಕ್ಷಣ ನಾನು ರಿಯಾಕ್ಟ್ ಮಾಡಲಿಲ್ಲ, ಒಂದಷ್ಟು ದಿವಸ ಕಾಯ್ದೆ. ಯಾಕೆ ಅಂತಂದ್ರೆ ಈ ಯಾವುದೇ ವಿಚಾರಗಳನ್ನ ಕೈಗೆತ್ತಿಕೊಳ್ಳುವಂತಹ ನಾಯಕರು ಇಲ್ಲಿ ಸತ್ತಿಲ್ಲ, ಬದುಕಿದ್ದಾರೆ Karnataka ದಲ್ಲಿ. ಅವ್ರು ಎದಳ್ತಾರೆ, ನನ್ನ ಸಮುದಾಯ ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇದ್ರೆ ಅವ್ರೇನು ಸುಮ್ಮನೆ ಮಾಡಕ್ಕಾಗಲ್ಲ. ಯಾಕಂದ್ರೆ ನಾನು ಪರ್ಟಿಕ್ಯುಲರ್ಲಿ ಮಾದಿಗ ಸಮುದಾಯದ ನಾಯಕ ಅಂತ ಗುರುತಿಸ್ಕೊಂಡಿದ್ದವನಲ್ಲ ನಾನು. ಈ ಪ್ರಗತಿಪರ ಸಂಘಟನೆಗಳಲ್ಲಿ ಈ ರಾಜ್ಯದ ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ಭಾಷೆಯವ್ರನ್ನ ಅನ್ಯಾಯ ಆಗಿದ್ರು ಕೂಡ ಅಲ್ಲಿ ಹೋಗಿ ಹೋರಾಟ ಮಾಡ್ತಿದ್ದಂತ ನಾನು. ಬಿಜಾಪುರದಲ್ಲಿ ದಾನಮ್ಮ ವಲಯ ಸಮುದಾಯದ ಹೆಣ್ಮಗಳು ರೇಪ್ ಅಂಡ್ ಮರ್ಡರ್ ಆಯ್ತು, ಅಲ್ಲಿಗೆ ಹೋದೆ, ಲಕ್ಷಾಂತರ ಜನ ಸೇರಿ ಇಡೀ ಬಿಜಾಪುರ ಬಂದಾಯ್ತು. 11 ದಿವಸ ಅಲ್ಲೇ ತಂಗಿದ್ದೆ. ಕೊನೆ ಪೊಲೀಸರು ಅರೆಸ್ಟ್ ಮಾಡಿದ್ರು, ಜೈಲಿಗೆ ಬಿಟ್ರು, ಬಂದೆ. ಯಾರದ್ದು ವಲಯ ಸಮುದಾಯ ಅಂದ್ರೆ ನನ್ನ ಜೀವನ ನನ್ನ ಜೊತೆಗೆ ಅಣ್ಣ ತಮ್ಮಂತರ ಸಮುದಾಯ ಅದು.
ಆ ಹೆಣ್ಣು ಮಗಳು ನನ್ನ ಮಗಳು, ನಾನು ಅದು ಹೋರಾಟ ಮಾಡ್ತೀನಿ. ಇನ್ನೆಲ್ಲ ಮಾದಿಗರಿಗೆ ಆಗ್ತದೆ, ಇನ್ಯಾರ ಮುಸ್ಲಿಮ್ಗೆ ಆಗ್ತದೆ, ಇನ್ಯಾರ ಕ್ರಿಶ್ಚಿಯನ್ಗೆ ಆಗ್ತದೆ, ಇನ್ಯಾರ ಒಕ್ಕಲಿಗರಿಗೆ ಬ್ರಾಹ್ಮಣರಿಗಾದಾಗ್ಲೂ ಕೂಡ ಹೋರಾಡ್ತಾ ನಿಂತಿರೋ ನಾನು. ಹಾಗಾಗಿ ಇದು ಮಾದಿಗ ಸಮುದಾಯಕ್ಕೆ ಮಾತ್ರ ಸೀಮಿತವಾದ ನಾಯಕರುಗಳು ಇದನ್ನ ಟೇಕಪ್ ಮಾಡ್ತಾರೆ, ಈ ಅನ್ಯಾಯವನ್ನು ತಡೀತಾರೆ, ನನ್ನ ಸಮುದಾಯದ ಮಕ್ಕಳ ಭವಿಷ್ಯ ಕಾಪಾಡ್ತಾರೆ, ಅಣ್ಣ ತಮ್ಮದನ್ನು ಕಾಪಾಡ್ತಾರೆ ಅಂತ ನಂಬಿಕೆ ಇಟ್ಕೊಂಡಿದ್ದೆ. ಸುಮಾರು 2 ವಾರ ಅಂದ್ರೆ 15-16 ದಿವಸ ವೆಯ್ಟ್ ಮಾಡಿದ್ದೀನಿ. ಏನು ರಿಕ್ರೂಟ್ಮೆಂಟ್ ಶುರುನೇ ಆಗೋಯ್ತು, ಯಾರೂ ಮಾತಾಡ್ತಾ ಇಲ್ಲ ಇದ್ರ ವಿರುದ್ಧ. ಯಾಕೆ ಅಂತ ದುರ್ಬೀನ ಹುಡುಕಿದ್ರೆ ಕಾಂಗ್ರೆಸ್ಸಿಗೆ ಸೇರ್ಕೊಂಡು ಕೂಡಲೇ ಒಳ ಮೀಸಲಾತಿಯಲ್ಲಿ ಹೋರಾಟ ಮಾಡ್ತಿದ್ದಂತಾಗ ನನ್ನ ನಾಯಕರು ಅವರಲ್ಲ, ಒಳ ಮೀಸಲಾತಿಗೆ ತಮ್ಮ ಜೀವವನ್ನು ತ್ಯಾಗ ಮಾಡಿದ್ರು, 30 ವರ್ಷ ಸತ್ತಿದ್ದಾರೆ, ಅವ್ರು ಅವಮಾನ ಮಾಡಲ್ಲ ನಾನು. ಆದ್ರೆ ಆ ನನ್ನ ನಾಯಕರು ಕಾಂಗ್ರೆಸ್ ಪಕ್ಷವನ್ನ ಸೇರ್ಕೊಂಡಿದ್ದ ಕೂಡಲೇ ಕಾಂಗ್ರೆಸ್ ಅವ್ರ ಬೀಜಗಳನ್ನ ಜಜ್ಜಾಕ್ಬಿಟ್ಟಿದೆ. ತಡ್ಕಿದ್ರು ಕೈ ಇಟ್ಟರು ಸಿಗ್ತಾ ಇಲ್ಲ ಅದು. ಕಾಂಗ್ರೆಸ್ ಗುಣವೇ ಅಷ್ಟು. ಯಾವುದೇ ಒಬ್ಬ ಹೀರೋ ಇರಲಿ, ಅವನು ತನ್ನ ಬಳಿ ಬರ್ತಾನೆ ಅಂತ ಕೂಡಲೇ ಅವನ್ ಬೀಜ ಜಜ್ಜಾಕ್ಬಿಡ್ತದೆ. ನೋಡಕ್ ಮಾತ್ರ ದೊಡ್ಡವಳು, ಕೈ ಇಟ್ರೆ ಏನಿಲ್ಲ ಅಲ್ಲಿ, ತುಡುಕ್ಲು ಒಬ್ರು ಮಾತಾಡ್ತಾ ಇಲ್ಲ. ಇಲ್ಲ ಓದಿವಿ, ಸಿಎಂ ನ ಮಾತಾಡ್ತಾ ಇದೀವಿ, ಅವ್ರ ಹತ್ರ ಮಾತಾಡ್ತಾ ಇದೀವಿ, ಇವ್ರ ಹತ್ರ ಮಾತಾಡ್ತಾ ಇದ್ದೀರಿ. ಬೀಜ ಜಡ್ಜ್ ಹಾಕ್ಸ್ಕೊಂಡು ಹೋಗಿ ಅವ್ರ ಹತ್ರ ಮಾತಾಡ್ತಾರೆ, ಜಡ್ಜ್ ಹಾಕೋರ್ ಹತ್ರ ಹೋಗಿ ಮಾತಾಡ್ತಾರೆ, ಇರೋ ಒಂದಿಷ್ಟು ಮೇವ್ ಹಾಕ್ತೀನಿ ಅಂತಾರೆ, ಬೇರೆ ಹೇಳ್ತಾ ಇಲ್ಲ ಅವರು, ಒಂದಿಷ್ಟು ಮೇವ್ ಹಾಕೋ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ ನಾನು ಇವ್ರನ್ನ ನಂಬ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತಾ? ನೀವ್ ಹೇಳಿ, ಇವಾಗ ನಾನು ಮಾಡಿ ತಪ್ಪು ಅಂತ ಯಾರು ಹೇಳಿ?
ತಪ್ಪಿಲ್ಲ.
ಇವನೊಬ್ಬನೇ ನಾಯಕ ಅಲ್ಲ, ಇವನೊಬ್ಬನೇ ಅದಲ್ಲ, ಇವನೇ ದೊಡ್ಡ ಹೀರೋ ಅಲ್ಲ, ನಾವೆಲ್ಲ ಮಾಡಿದ್ದು. ಹೌದು, ನೀವೇ ಮಾಡಿದ್ದು. ನೀವೇ ಇದನ್ನ ಬಡ್ತಿ ನಿಲ್ಸ್ಬೇಕು, ನೀವೇ ಹೊಸ ನೇಮಕಾತಿ ನಿಲ್ಲಿಸಬೇಕಿತ್ತು, ನೀವೇ ಬ್ಯಾಕ್ಲಾಗ್ ನಿಲ್ಲಿಸಬೇಕಿತ್ತು. ನಿಲ್ಲಿಸ್ತಿಲ್ಲ. ಯಾಕೆ ಅಂತಂದ್ರೆ ನೀವು ಕುತ್ತಿಗೆಗೆ ಬೆಲ್ಟ್ ಹಾಕ್ಸ್ಕೊಂಡ್ರಿ, ಬೀಜ ಚಚ್ಕೊಂಡ್ರಿ, ಎಲ್ಲ ಆಯ್ತು, ಉಸಿರು ಬಿಡ್ತಾ ಇಲ್ಲ. ನಮ್ ಸರ್ಕಾರ ನಮ್ ಸರ್ಕಾರ ಅಂತಿದ್ರಿ. ನಿಮ್ ಸರ್ಕಾರನ ನೀವೇ ಇಟ್ಕೊಳ್ಳಿ, ನನಗೆ ನನ್ನ ಸಮುದಾಯ ಬೇಕು. ಇಡೀ ಜಗತ್ತಿನ ಬಗ್ಗೆ ಸಮಸ್ಯೆ ಬಗ್ಗೆ ಮಾತಾಡೋನು, ಎಲ್ಲ ಜಾತಿ ಧರ್ಮದವರ ಬಗ್ಗೆ ಮಾತಾಡೋನು. ನನ್ನ ತಾಯಿ ಸಮುದಾಯ ಅನ್ಯಾಯವಾಗಿ ಬೀದಿ ನಿಂತಿದೆ ಅಂತಂದ್ರೆ ನಾನು ವಿಶ್ವಮಾನವ ಅಂತ ಕೂತ್ಕೊಳ್ಳೋಕ್ಕಾಗ್ತದ? ನನ್ನ ಸಮುದಾಯ ನೋಡ್ಕೊಂಡು. ಆ ಕಾರಣಕ್ಕೆ ಈ ಸಮುದಾಯದ ಹೋರಾಟಕ್ಕೆ ಬಂದಿದ್ದು ನಾನು, ಬೇರೆ ಬೇರೆಲ್ಲ. ಇದು ನನ್ನೆಲ್ಲ ಭೀಮಸೇನ ನನ್ನ ಅಣ್ಣ ತಮ್ಮಂದ್ರಿಗೆ. ಆ ಕಾರಣಕ್ಕೆ ನಾನು ಬಂದವನು. ಯಾವ ಹೀರೋಯಿಸಮ್ಗೆಲ್ಲ 1-2 ಕೋಟಿ ಖರ್ಚು ಮಾಡಿ ಪಿಕ್ಚರ್ ಮಾಡಿದ್ರೆ ಹೀರೋ ಆಗ್ತೀನಿ, ಅದಕ್ಕೆ ಇಲ್ಲಿ ಬರ್ಬೇಕಿತ್ತು ಹೀರೋ ಆಗೋದಕ್ಕೆ. ಅದು ನನ್ನ ಲ್ಯಾಂಡ್ ಬಿಸ್ನೆಸ್ ಮುಂದುವರ್ಸಿದ್ರೆ ಒಳ್ಳೆ ಕೋಟಿಗಟ್ಟಲೆ ದುಡ್ಡು ಮಾಡ್ಕೊತೀನಿ, ಆ ದುಡ್ಡು ಮಾಡಕ್ಕೆ ಇಲ್ಲಿ ಬರ್ಬೇಕಿತ್ತು. ಆದ್ರೆ ಇದ್ರ ಮೂಲಕ Karnataka ದಲ್ಲಿ ಮಾದಿಗರ ರಾಜಕೀಯ ಶಕ್ತಿ ಏನಂತ ಈ ಸರ್ಕಾರಕ್ಕೆ ತೋರಿಸಬೇಕಾಗಿರೋ ಅಗತ್ಯ ಇದೆ. ಇನ್ನು ಮುಂದಕ್ಕೂ ತೋರ್ಸೋಣ, ಈಗಲೂ ತೋರಿಸಿದೀವಿ, ಸರ್ಕಾರ ಇವತ್ತು ಚಡ್ಡಿಯಲ್ಲಿ ಒದ್ದೆ ಮಾಡ್ಕೊಂಡಿದೆ, ಎಲ್ಲರಿಗೂ ತಯಾರಿ ತಲುಪಬೇಕು, ಅಲ್ಲಿ ತಲುಪಿದೆ. ಮಾಜಿ ಏನೋ ಸಚಿವರುಗಳು, ಸಂಸದರು ಎಲ್ಲರೂ ಕೂಡ ಇವತ್ತು ನಮ್ಮ ಬಗ್ಗೆ ಹೋರಾಟದ ಬಗ್ಗೆ ಮಾತಾಡಕ್ ಶುರು ಮಾಡಿದ್ದಾರೆ. ಇದು ನಮ್ಮ ಹೋರಾಟದ ಗೆಲುವು. ಆಗ್ಲೇ ಅರುಣ್ ಕುಮಾರ್ ಸರ್ ಹೇಳಿದಾಗೆ ಇನ್ನೊಂದು ಹೆಜ್ಜೆ ನಿಂತೀವಿ ಅಷ್ಟೇ, ಇನ್ನೊಂದು ಹೆಜ್ಜೆ. ಆ ಹೆಜ್ಜೆ ದಾಟಿ ಬಡ್ತಿ ಒಂದು ನಿಲ್ಸಿದ ಕೂಡಲೇ ನಮ್ಮ ನೆಕ್ಸ್ಟ್ ಸ್ಟೆಪ್ ಒಳ ಮೀಸಲಾತಿ ನಮ್ಮ ಬಾಗಿಲು ತನಕ ಕಾಯ್ತಾ ಇರ್ತದೆ. ಬಡ್ತಿ ಸ್ಟಾಪ್ ಆಗಲೇಬೇಕು. ನಮ್ಮ ಕಾಂಗ್ರೆಸ್ಸಿನ ಸರ್ಕಾರದ ಧೋರಣೆಗಳನ್ನ ನೀವು ಪ್ರಶ್ನೆ ಮಾಡಬೇಡಿ. ಬಡ್ತಿ ಅನ್ನೋದು ಅಧಿಕಾರಿಗಳು ಕಾಸು ಮಾಡ್ಕೊಳ್ಳೋಕೆ ಮಾಡಿರುವಂತ ಮಾರ್ಗ. ಹಿಂದಿನ ಚುನಾವಣೆಯಲ್ಲಿ ಈ ಅಧಿಕಾರಿಗಳು ಕಾಂಗ್ರೆಸ್ ಸರ್ಕಾರಕ್ಕೆ ಒಂದಿಷ್ಟು ದುಡ್ಡು ಕೊಟ್ಟು ಸಹಾಯ ಮಾಡಿದ್ದಾರೆ. ಈಗ ಪ್ರಮೋಷನ್ ಮಾಡ್ಕೊಂಡು ನಾವು ಕಾಸು ಮಾಡ್ಕೊಳ್ಳಿಲ್ಲ ಅಂದ್ರೆ ಮುಂದಿನ ಚುನಾವಣೆಯಲ್ಲಿ ನಮಗ್ ತೊಂದರೆ ಕೊಟ್ಬಿಡ್ತಾರೆ ಅಂತ ಪರಮೇಶ್ವರ್ ನಮ್ಮ ಒಳ ಮೀಸಲಾತಿ ಹೋರಾಟಗಾರರಿಗೆ ಹೇಳಿದ್ರಂತೆ, ನಮ್ಮ ಮಾಜಿ ಸಚಿವರಿಗೆ ಹೇಳಿದ್ರಂತೆ. ಅವ್ರು ನನ್ನ ಮೇಲೆ ಒತ್ತಡ ತರ್ತಾರೆ, ಬಡ್ತಿ ವಿಚಾರ ಮಾತಾಡಕ್ ಹೋಗೋದು ಬೇಡ, ಒಳ ಮೀಸಲಾತಿ ಬಗ್ಗೆ ಮಾತ್ರ ಮಾತಾಡೋಣ. ಬಡ್ತಿ ನೋಡ್ತಾ ಇದ್ದೀನಿ, ಸಾವಿರಾರು ಸಂಖ್ಯೆಯಲ್ಲಿ ಆಗ್ತಾ ಇದೆ. ನನ್ನ ಮಾದಿಗ ಸಮುದಾಯದ ಸರ್ಕಾರಿ ನೌಕರರು ಕಣ್ಣಲ್ಲಿ ನೀರು ಹಾಕತ್ತಿದ್ದಾರೆ. ಅವರ ಆತ್ಮಾಭಿಮಾನದ ಪ್ರಶ್ನೆ. ಕೋಟ್ಯಾಂತರ ರೂಪಾಯಿ ಭ್ರಷ್ಟಾಚಾರ ನಡೀತಾ ಇದೆ ಬಡ್ತಿ ಮೀಸಲಾತಿಯಲ್ಲಿ. ದುಡ್ಡು ಕೊಟ್ಟು ಪ್ರಮೋಷನ್ ತಗೋಬೇಕು. ಎಲ್ಲಿದೆ ನಮ್ಮ ಸಮುದಾಯದ ಹತ್ರ? ನಾವು ಹೋರಾಟ ಮಾಡಕ್ ಬರ್ತಾ ಇದೀವಿ, ಒಂಚೂರು ದುಡ್ಡು ಕೊಡ್ರಪ್ಪ ಅಂತಂದ್ರೆ 500,000 ಹಾಕ್ಬಿಟ್ಟು ನಮ್ ಶಕ್ತಿ ಇಷ್ಟು ಅಂತ ಹೇಳ್ಕೊಳ್ಳುವಂತಹ ನಿಜವಾದ ಬಡಪಾಯಿ ಸಮಾಜ ನಮ್ದು. ಎಲ್ಲಿಂದ ಲಕ್ಷಾಂತರ ರೂಪಾಯಿ ಕೊಟ್ಬಿಟ್ಟು ಪ್ರಮೋಷನ್ ತಗೊಂತಾರೆ? ಯಾರು ಮಾತಾಡ್ಬೇಕು? ಯಾರೂ ಮಾತಾಡ್ತಿರುವಾಗ ಯಾರಿಗೆ ಯಾರಿಲ್ಲವೋ ಅವರಿಗೆ ನಾವಿದ್ದೀವಿ ಅಂತ ನಾವು ಬಂದು ನಿಂತ್ಕೊಂಡ್ರೆ ನಮ್ಗೆ ಕಳಂಕ. ಆ ಪಕ್ಷ ಸೇರ್ಕೊಂಬಿಟ್ಟವ್ ನೀವು, ಈ ಸಂಘಟನೆ ಸೇರ್ಕೊಂಬಿಟ್ಟವ್ ನೀವು, ಅಲ್ಲಿ ಇಲ್ಲಿ ಇಲ್ಲಿ ಅದು ಇದು. ಸರಿಯಪ್ಪ, ನಾನು ಈ ಕ್ಷಣಕ್ಕೂ ಮನೆಗೆ ಹೋಗ್ತೀನಿ. ನಿಮ್ದು ಬೀಜ ಜಜ್ಜಿಲ್ಲ ಅಂತ ಪ್ರೂವ್ ಆದ್ರೆ ಬಂದು ಈ ಹೋರಾಟ ನಾಳೆಯಿಂದ ಇಲ್ಲಿ ಮೈಸೂರಲ್ಲಿ ಮುಂದುವರಿಸಿ. ನಾನು ಈ ಕ್ಷಣ ಮನೆಗೆ ಹೋಗ್ತೀನಿ, ನನಗೆ ಅಗತ್ಯ ಇಲ್ಲ. ನನ್ನ ಸಮುದಾಯಕ್ಕೆ ಯಾರೋ ನ್ಯಾಯ ಕೊಟ್ರೆ ನನಗೆ ಅವರೇ ದೇವರು. ನಾನು ಈ ಕ್ಷಣಕ್ಕೆ ಈಗ ಮನೆಗೆ ಹೋಗ್ತೀನಿ. ನನಗೆ ಆ ಬೀಜ ಜಜ್ಜಿಸ್ಕೊಂಡಿಲ್ಲ ಅಂತ ಪ್ರೂವ್ ಮಾಡುವಂತ ನಾಯಕರು ನನಗೆ ಫೋನ್ ಮಾಡ್ಲಿ, ನಾನು ಬಂದು ಟೇಕ್ ಆಫ್ ಮಾಡ್ತಾ ಇದ್ದೀನಿ ನಾಳೆ ಬೆಳಗ್ಗೆಯಿಂದ. ಸರ್ಕಾರದ ವಿರುದ್ಧ ಪ್ರಾಮಾಣಿಕವಾಗಿ ಮಾಡ್ತೀನಿ, ಮತ್ತೆ ನಿಮ್ ಜೊತೆ ಬಂದು ಸರ್ಕಾರಕ್ಕೆ ಈ ಹೋರಾಟನ ಮಾಡ್ಕೊಳ್ಳಲ್ಲ ಅಂತ ಬಂದು ನನ್ನ ಹತ್ರ ಹೇಳಿ ನಾನು ಮನೆಗೆ ಹೋಗ್ತೀನಿ. ಈ ಸೈನಿಕರೆಲ್ಲೂ ಹೋಗಲ್ಲ, ಇವ್ರನ್ನ ಕರ್ಕೊಂಡು ಈ ಹೋರಾಟ ಮುಂದುವರ್ಸಪ್ಪ. ಈ ಪಾದ ನಾನು ಶೂರ್ ಮಾಡಲ್ಲ ಮಾಡಲ್ಲ. ನಾನು ತುಂಬಾ ಅತಿಯಾಗಿ ಗೌರವಿಸುವಂತಹ ಒಬ್ಬ ಧೀಮಂತ ರಾಜಕಾರಣಿ ಯಾರಾದ್ರೂ Karnataka ದಲ್ಲಿ ಇದ್ರೆ ನನ್ನ ಮಾದಿಗ ಸಮುದಾಯ ಪರವಾಗಿ ಆಂಜನೇಯ ಅವರು, ಅವ್ರನ್ನ ಗೌರವಿಸ್ತೀನಿ. ಆದ್ರೆ ಇವತ್ತು ಏನ್ ದುರಂತನೋ ಏನೋ, ಸರ್ಕಾರದ ಕ್ರಮವನ್ನ ಸಮರ್ಥನೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಬಹಳ ಬೇಸರ ಆಗ್ತಾ ಇದೆ ನನಗೆ. ಅವ್ರ ಮೇಲೆ ಗೌರವ ಕಳ್ಕೊಳ್ಳಲ್ಲ ನಾನು, ಬಹಳ ಬೇಸರ ಅನ್ಸ್ತಾ ಇದೆ. ಬಡ್ತಿ ನಿಲ್ಸಲ್ಲ, ಏನ್ ಮಾಡಕ್ಕಾಗಲ್ಲ. ಒಳ ಮೀಸಲಾತಿ ಸಮೀಕ್ಷೆ, ಒಳ ಮೀಸಲಾತಿ ಇವರು ಕೊಡ್ಬೇಕು, ಇವ್ರ ಅಪ್ಪನು ಕೊಡ್ಬೇಕು. ಸುಪ್ರೀಂ ಕೋರ್ಟ್ ಆದೇಶ ಆಗೋಗ್ಬಿಟ್ಟು ಸ್ವಲ್ಪ ತಡ ಆಗ್ಬೋದು. ಆದ್ರೆ ಅಷ್ಟರೊಳಗಡೆ ನೀವು ನಮ್ದೆಲ್ಲ ಖಾಲಿ ಮಾಡ್ಬಿಡ್ತೀರಲ್ಲ ನಮ್ ಗೋಡನ್ನು. ನಮ್ ಗೋಡನಲ್ಲಿ ಅಕ್ಕಿ, ಬೇಳೆ, ರಾಗಿ, ಎಣ್ಣೆ, ಬೆಣ್ಣೆ, ತುಪ್ಪನೆಲ್ಲ ಬಳ್ಕೊಂಡು ನೀವು ತಿಂದ್ಬಿಟ್ಟು ಆಮೇಲೆ ಗೋಡನ್ ಕೀ ಕೊಟ್ರೆ ಒಳಗಡೆ ಬಂದು ಏನ್ ಮಾಡೋಣ? ಇಲಿ ಯಜ್ಞಗಳು ಕೆದ್ಕಿ ಬಿಟ್ಟಿರ್ತಾವಲ್ಲ ಕಾಳುಗಳು, ಅವನ್ನ ಆಯ್ಕೊಂಡು ತಿನ್ನ ನಾವು. ಆಯ್ಕೊತಿನ ನನ್ನ ಮಕ್ಕಳ, ನಿಮ್ಮನ್ನ ಆಯ್ಕೊಂಡ್ ತಿನ್ನಂಗ್ ಮಾಡ್ಬಿಡ್ತೀವಿ ಮುಂದಿನ ಚುನಾವಣೆಯಲ್ಲಿ. ಈ ಬೀದಿಯಲ್ಲಿ ಆಯ್ಕೊಂಡ್ ತಿನ್ಬೇಕು ನೀವು. ಒಂದು ನಿಮ್ ತಲೆಯಲ್ಲಿ ಇರ್ಲಿ, ಯಾರೆಲ್ಲ ಇವತ್ತು ನನಗೆ ನೋವು ಕೊಟ್ಟಿದ್ದಾರೆ, ಒಂದು ಗಾದೆ ಇದೆಯಲ್ಲ, ಏನೋ ಬೇಸಿಗೆಯಲ್ಲಿ ಹೇಳುವಂತ ಕಲ್ಲನ್ನ ಮಳೆಗಾಲದಲ್ಲಿ ಕೀಳ್ಬೇಕಂತೆ. ಬೇಸಿಗೆಯಲ್ಲಿ ಕೀಳಕ್ಕಾಗಲ್ಲ, ಗಟ್ಟಿ ಇರ್ತದೆ. ಬೇಸಿಗೆಯಲ್ಲಿ ಎಡಬಿಟ್ಟಿರ್ತೀವಿ ಕಲ್ಲನ್ನ, ಮಳೆಗಾಲದಲ್ಲಿ ಕೀಳ್ಬೇಕು. ಇವತ್ತು ನಮ್ ಕಣ್ಣಲ್ಲಿ ಎಷ್ಟು ನೀರು ಹಾಕ್ಸಿದ್ದಾರೆ, ಇವತ್ತು ನಮ್ಗೆ ಎಷ್ಟು ಅವಮಾನ ಮಾಡಿದ್ದಾರೆ, ಎಷ್ಟು ತೊಂದರೆ ಕೊಟ್ಟಿದ್ದಾರೆ, ನಮ್ಮ ಹೊಟ್ಟೆ ಎಷ್ಟು ಉರ್ಸಿದ್ದಾರೆ. ಅವ್ರ ಕಣ್ಣಲ್ಲಿ ನೀರೆಲ್ಲ ರಕ್ತ ಬರಬೇಕು ಚುನಾವಣೆ ಸಂದರ್ಭದಲ್ಲಿ ಅಂತ ಯಾವನು ಗೆಲ್ಬಾರ್ದು. ಅವನು ನಮ್ಮ ಅಧಿಕರು ಅವನು ಸೋಲ್ಸ್ಬಾರ್ದು, ನಮ್ದೊಂದು ಸಂಖ್ಯೆ ಹೋಗ್ಬಿಡ್ತದೆ ಅಂತ ಕೇಸ್ ಬನ್ನಿ ಕೆಲಸಕ್ಕಾಗ್ತದ. ನಾನು ಈ ಸಮುದಾಯಕ್ಕೆ ಋಣ ತೀರ್ಸಕ್ಕೆ ಯೋಗ್ಯತೆ ಇಲ್ಲ, you bloody boot lickers ಅಂತ ಹೇಳಿದೀನಿ. ಆರ್ ಬಿ ತಿಮ್ಮಾಪುರ ಅವ್ರ ಊರಿಗೆ ಹೋದ್ರೆ ದಲಿತ ಸಂಘಟನೆಯವ್ರು ಯಾರೋ ರಥಯಾತ್ರೆಗೆ ಹೋಗ್ಬೇಡ ಅಂತ ಕರೆದಂತೆ. ಅವ್ರ ಮಾತು ಯಾರು ಕೇಳಿಲ್ಲ. ಹಳ್ಳಿಯಿಂದ ಜನ ಬಂದವರೆಲ್ಲ ನಮ್ಮ ಜೊತೆ ಸೇರ್ಕೊಂಡು ಒಬ್ಬ MLA ಮಾತು, ಒಬ್ಬ ಸಚಿವನ ಮಾತು ಅವ್ರ ಸ್ವಂತ ಕ್ಷೇತ್ರದಲ್ಲೇ ಕೇಳಿಲ್ಲ. ನನಗನ್ಸುತ್ತೆ ಈ ಇಡಿಯಟ್ಗಳು ಗೆಲ್ಬಾರ್ದು, ಇವರಿಂದ ಸಮಾಜಕ್ಕೆ ಏನಾಗ್ಬೇಕಾಗಿಲ್ಲ. ಆಲ್ಟರ್ನೇಟ್ ಶಕ್ತಿಗಳು ಉಟ್ಕೋಬೇಕು, ಆಲ್ಟರ್ನೇಟ್ ಶಕ್ತಿಗಳು ರಾಜಕೀಯ ಶಕ್ತಿ ನಿಂತ್ಕೋಬೇಕು, ಸಮುದಾಯ ನಿಂತ್ಕೋಬೇಕು. ನಾನು ನಿಜವಾಗ್ಲೂ ವಲಯ ಸಮುದಾಯದ ರಾಜಕಾರಣಿಗಳನ್ನ ಅಪ್ರಿಷಿಯೇಟ್ ಮಾಡ್ತೀನಿ. ಅವ್ರು ನಮ್ಗೆ ಕೆಲವರು ನಮ್ಗೆ ವಿರೋಧ ಇರ್ಬೋದು, ಎಲ್ಲರೂ ಅಲ್ಲ, ಕೆಲವರು ನಮ್ಗೆ ವಿರೋಧ ಇರ್ಬೋದು, ಎಚ್ ಸಿ ಮಹದೇವಪ್ಪನವ್ರು ಇರ್ಬೋದು, ಪರಮೇಶ್ವರ್ ಅಂತವ್ರು ಇರ್ಬೋದು. ಆದ್ರೆ ಅವ್ರಿಗೆ ಏನ್ ಬೇಕು ಆ ಸಮುದಾಯಕ್ಕೆ ಅಂತ ಹೋರಾಟ ಮಾಡ್ತಾರಲ್ಲ, ಅದು ಅಪ್ರಿಷಿಯೇಟ್ ಮಾಡ್ಬೇಕು ನಾವು. ಆ ಕಾರಣಕ್ಕೆ ಅವ್ರು ಅಪ್ರಿಷಿಯೇಟ್ ಮಾಡ್ಬೇಕು. ಇವ್ರನ್ನ ಕೇಳ್ಬೇಕು, ನೀನು ಅವ್ರನ್ನ ಬೈಬೇಡ ಕಣಯ್ಯ, ನೀನ್ ಯೋಗ್ಯತೆ ತೋರ್ಸಯ್ಯ ತಿಮ್ಮಾಪುರ, ನೀನ್ ಯೋಗ್ಯತೆ ತೋರ್ಸ ಕೆ ಎಚ್ ಮುನಿಯಪ್ಪ ಅಂತ ಇವ್ರಿಗೆ ಮುಗಿಬೇಕು ಇವ್ರಿಗೆ. ಈ ನಿಟ್ಟಿನಲ್ಲಿ ನಮಗೆ ಕೆ ಶಿವರಾಮ್ ಅಲ್ವಾ, ಅವರು ನಮ್ಮ ಪ್ರೇರಣೆ ಆದ್ರು. ಒಂದು ದಿವಸ ಅವ್ರು ನನಗೆ ನನ್ನ ಕಣ್ಣು ಮುಂದೆ ನಡೆದಿದ್ದ ಘಟನೆ. ಒಬ್ಬ ಮಾದಿಗ ಹುಡುಗ ಬಂದು ಅವ್ರಿಗೇನೋ ಹೆಲ್ಪ್ ಕೇಳ್ದ, ಯಾವ ಕ್ಯಾಸ್ಟ್ ಅಂತ ನೇರವಾಗಿ ಕೇಳಿದ್ರು. ಅವ್ನು ಹೇಳ್ದ SC ಅಂತ, ಎಸ್ ಎಲ್ ಕ್ಯಾಸ್ಟ್ ಹೇಳಿದ್ರು, ಮಾದಿಗರು ಅಂತ ಹೇಳ್ದ. ನೋಡಯ್ಯ, ಪ್ರಾಮಾಣಿಕ, ತುಂಬಾ ಪ್ರಾಮಾಣಿಕಗಳು, ಅದನ್ನ ತುಂಬಾ ರೆಸ್ಪೆಕ್ಟ್ ಮಾಡ್ಬೇಕು, ಅವಮಾನ ಮಾಡಬಾರ್ದು ಅದನ್ನ. ನೋಡಯ್ಯ, ನನ್ನ ಸಮುದಾಯಕ್ಕೆ ನಾನೇನೋ ಮಾಡ್ಬೇಕು, ನನ್ನ ಶಕ್ತಿ ಇರೋದು. ನಿಮ್ ಸಮುದಾಯದಲ್ಲಿ ಎಷ್ಟು ಜನ ಏನೋ IAS officer ತುಂಬಾ ಜನ ಇದ್ರು ಇದಾರಲ್ವಾ, ಹೋಗಿ ಕೇಳು, ಅವರು ಕೂಡ ಸಮುದಾಯಕ್ಕೆ ದುಡಿಲಿ. ಯಾಕೆ ಸಮುದಾಯದಿಂದ ದೂರ ಇರ್ತಾರೆ, ಸಮುದಾಯದ ಹೆಸರು ಹೇಳ್ಕೊತಾರೆ? ಹೋಗ ಅವ್ರನ್ನ, ನೀನ್ ನನ್ನ ಕೇಳಿ ನಾನು ಮಾಡ್ತೀನಿ ನಿನಗೆ ಇಲ್ಲ ಅಂತಲ್ಲ, ಬಟ್ ಏನಾಗುತ್ತೆ, ನೀನ್ ಇಲ್ಲೇ ಉಳ್ಕೋತೀಯ. ನಾನು ನನ್ನ ಸಮುದಾಯಕ್ಕೆ ಮಾಡ್ಬೇಕಾಗಿರೋ ಶಕ್ತಿನಲ್ಲೇ ಒಂದಷ್ಟು ನಿಮಗೆ ಕೊಟ್ಟು ನಾನು ಸುಮ್ಮನೆ ಆಗ್ತೀನಿ, ನನ್ನ ಸಮುದಾಯಕ್ಕೆ ನಾನ್ ಸೀಮಿತ ಆಗ್ತೀನಿ, ನಿನ್ ಸಮುದಾಯಕ್ಕೆ ನನಗಿನ್ನ ಜಾಸ್ತಿ ಜನ ಸೀನಿಯರ್ಸ್ ಇದಾರೆ, ಅವ್ರನ್ನೂ ಕೇಳು, ಅವ್ರ ಸಮುದಾಯಕ್ಕೆ ಕೆಲಸ ಮಾಡ್ಲಿ. ಅದು ಎಷ್ಟು ಅದ್ಭುತವಾದ ಮಾತಲ್ವಾ? ಕೆ ಶಿವರಾಮ್ ಅವ್ರನ್ನ ನಾವ್ ಈ ಕಾರಣಕ್ಕೆ ಅವ್ರ ಜಾತಿ ಮಾತ್ರ ಮಾಡ್ತಾರಂತೆ ಅಂತಂದಿವ, ಯಾವತ್ತಾರು ಅವಮಾನ ಮಾಡುವ ಗ್ರೇಟ್ ಪರ್ಸನಾಲಿಟಿ ಅಂತ ಕರೆದೆ ನಾನು. ತುಂಬಾ ಹೆಮ್ಮೆ ಪಟ್ಕೊಂಡೆ, ನಾನು ಹೀರೋ ಅಂದೆ ಅವತ್ತು. ಈ ತರ ನನ್ನ ಸಮುದಾಯಕ್ಕೆ ನಾನು ಸೀಮಿತವಾಗಿ ಇರ್ತೀನಿ, ನೀವು ಅವ್ರನ್ನ ಕೇಳಿ ಅಂತ ಇದೆಯಲ್ಲ. ಅವ್ರು ಛಲವಾದಿ ಮಹಾಸಭಾ ಕಟ್ಟಿದ್ರು, ಇವತ್ತು ಜಾತಿವಾದಿ ಅಂತ ಏನಾರು ಅಂದ್ವಾ? ಆ ಸಮುದಾಯದ ಅಭಿವೃದ್ಧಿಗೆ ನೋಡಿ ಎಷ್ಟು ಕೆಲಸ ಮಾಡ್ತಾ ಇದಾರೆ ಅನ್ಕೊಂಡ್ವಿ. ನಾವ್ ಯಾಕೆ ಮಾಡ್ಲಿಲ್ಲ, ನಮ್ಮವ್ರು ಯಾಕೆ ಮಾಡ್ಲಿಲ್ಲ, ಯಾಕೆ ಮಾಡ್ಲಿಲ್ಲ? ಜಾತಿವಾದಿಗಳು ಅಂತ ಅನ್ಸ್ಕೊಂಡ್ರು ಕೂಡ ಸಮಾಜ ಕಟ್ಟಬೇಕು ಅಂತಲ್ವಾ ನಿಮ್ಮನ್ನ ರಿಸರ್ವೇಶನ್ ಕೊಟ್ಟು ಗೆಲ್ಸ್ಕೊಡ್ಸಿರೋದು. ಯಾಕೆ ಮಾಡ್ತಾ ಇಲ್ಲ? ಕೇಸ್ ಮನೆ ಬ್ಯಾಕ್ ಮಾಡಲ್ಲ, ಯಾಕೆ RBC cooperate ಮಾಡಲ್ಲ? ಈಗ ಯಾಕೆ ಅವ್ರಿಬ್ಬರೇ ಸೇರ್ತಾ ಇದೀನಿ ಅಂದ್ರೆ, ಸರ್ಕಾರದ ಸಚಿವರು ಅವರಿಬ್ರು. ಈಗ ಕಾರಜೋಳ ನಾರಾಯಣ ಸ್ವಾಮಿ ತಗೊಳ್ಳೋ ಅಗತ್ಯ ಇಲ್ಲ, ಈಗ ಅವರು ಸರ್ಕಾರ ಅಧಿಕಾರದಲ್ಲಿ ಇಲ್ಲ. ಇದ್ದಿದ್ರೆ ಅವ್ರನ್ನು ಹಿಂಗೆ ಕೇಳ್ತಾ ಇದ್ದೀನಿ, ಏನ್ ಮುಚ್ಚೋರೆ ಮಾಡಿದ್ಯಾ ಮಾಡ್ತೀವಾ? ನಾವು ಮಾಡಿದ್ರು ಸತ್ತೋಗಿಲ್ಲ, ಯಾರೋ 4 ಜನ ಯಾವ ಸಮುದಾಯಕ್ಕೆ ಸೇರಿದವರಲ್ಲ, ಇದನ್ನ ಫಸ್ಟ್ ಗಮನ ಇಟ್ಕೊಳ್ಳಿ. ಅವ್ರು ಯಾವ ಜಾತಿನೂ ಇಲ್ಲ. ಅವ್ರಿಗೆ ಒಂದು ಸಾಮಾಜಿಕ ನ್ಯಾಯದ ಹೋರಾಟದ ವಿರುದ್ಧ ಬರುವಂತದ್ದು ಇಡಿಯಟ್ ಅಷ್ಟೇ. ಅವ್ರು ಫುಟ್ಬಾಲ್ ಹಾಕಿ ಲೋಫರ್ಸ್ ಅವರು. ಅವ್ರ ಬಗ್ಗೆ ನಾವು ಏನ್ ಕನ್ಸರ್ನ್ ಇಟ್ಕೋಬೇಕಾಗಿಲ್ಲ. ನಮ್ಮ ಎಲ್ಲಾ ಸಮುದಾಯಗಳು ನಮ್ಮವೇ. DC ಆಫೀಸ್ಗೆ ಹೋಗೋಣ, DC ಅವರಲ್ಲಿ ಮನವಿ ಮಾಡೋಣ, ಹಿಂಗಿದೆ ಅಂತ. ಆ ನಂತರ ನಿರ್ಧಾರ ಅವ್ರು ಏನು ಡಿಸಿಷನ್ ಹೇಳ್ತಾರೆ. ಅನುಕೂಲಕರವಾದ ವಾತಾವರಣ ಅಂದ್ರೆ will move. ಇಲ್ಲಪ್ಪ ನಾವು ಸರ್ಕಾರದಲ್ಲೇ ಒತ್ತಡದಲ್ಲಿ ಇದ್ದೀವಿ, ನಿಮ್ಗೆ ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತಂದ್ರೆ ಇಲ್ಲೇ ಗುದ್ದೆ ಕೂತ್ಕೊಂಡ್ಬಿಡ್ತೀವಿ. ಆದ್ರೆ ನ್ಯಾಯದ ಹೋರಾಟ ಮಾತ್ರ ಬಿಡ. ಎಷ್ಟೇ ದಿವಸ ಆದ್ರೂ ಫುಟ್ಪಾತ್ ಅಲ್ಲಿ ಅಲ್ಲೇ DC compound gate ಅಲ್ಲಾದ್ರೂ ಕೂತ್ಕೊಂಡು ಶಾಂತಿಯುತವಾಗಿ ಹೋರಾಟ ಮಾಡ್ತೀವಿ. ನಮ್ಮನ್ನ ಯಾರಾದ್ರೂ ದಬ್ಬಾಳಿಕೆ ಮಾಡಕ್ಕೆ, ತಡೆಯೋದಕ್ಕೆ ಸಲ್ಲದೆ ಇರುವಂತಹ ಕಾರಣಗಳನ್ನ ಇಟ್ಕೊಂಡ್ ಬಂದ್ರೆ, ಈ ಒಳ ಮೀಸಲಾತಿ ಹೋರಾಟಕ್ಕೂ ಸಂಬಂಧ ಇಲ್ಲದ ಇನ್ಯಾವುದೇ ವಿಚಾರ ಎತ್ಕೊಂಡ್ ಬಂದ್ರೆ ಅವರನ್ನ ನೋಡ್ಕೊಳ್ಳೋ ಜವಾಬ್ದಾರಿ ಅದು ಪೊಲೀಸ್. ಮುಖ್ಯವಾಗಿ ಈ ಒಂದು ಹೋರಾಟದಲ್ಲಿ ಇವತ್ತೇನ್ ಗೆಲುವು ಸಾಧಿಸಿದೀವಿ, ಆ ಎಲ್ಲ ಗೆಲುವು ಕೂಡ ನನ್ನ ಭೀಮ ಸೈನಿಕರು, ನನ್ನ ಅಣ್ಣ ತಮ್ಮರೆಲ್ಲ ಪಾತ್ರ ಸಲ್ಲಿಸ್ತಾರೆ. ನಾನು ನಿಜವಾಗ್ಲೂ Karnataka ದ ಇತಿಹಾಸದಲ್ಲಿ ಇಷ್ಟು ಗಟ್ಟಿ ನಿಲುವಿನ ನಮ್ಮ ಒಡನಾಟ ಇದೆಯಲ್ಲ, ನೀವು ಕೂತ್ಕೊಳ್ಳಿ, ನೀವು ಕುತ್ಕೊಂಡ್ರೆ ನೀವು ಬರೋರಾಗುತ್ತಾ? ಇದ್ರ ಜೊತೆ ಕೂತ್ಕೊಳ್ಳಿ, ನಿಮಿಷ ಒಂದ್ ನಿಮಿಷ ಮಾತು ಮುಗಿಯೋದು. ಈ ನನ್ನೆಲ್ಲ ಒಡನಾಟದ ಈ ತರದೊಂದು ಗಟ್ಟಿ ನಿರ್ಧಾರದ ಹೋರಾಟ ಇದೆಯಲ್ಲ, ಬಹುಶಃ ನನ್ನ ಲೈಫಲ್ಲಿ ನಾನು ನೋಡಲಿಲ್ಲ, Karnataka ದಲ್ಲಿ ನೋಡಲಿಲ್ಲ ನಾನು ಇಲ್ಲಿವರೆಗೂ. ಇದು ಮೊದಲನೇ ಸಾರಿ ಇತಿಹಾಸ ನಿರ್ಮಾಣ ಮಾಡೋದು. ಇಂಥದ್ದೊಂದು ಹೋರಾಟ ನಾಳೆ ಬೆಳಿಗ್ಗೆ ಹಿಂಗಾಗಬೇಕು, ಪ್ರಾಣನೇ ಬಿಟ್ಬಿಡೋಣ, ಯಾರಾದ್ರೂ ನನ್ನನ್ನು ಸೇರಿದಂತೆ ಯೋಚನೆ ಮಾಡೋಣ, ಇರೋ ಒಂದು ನಿರ್ಧಾರದಲ್ಲಿ ಇರೋರು ಯಾರು ಇಲ್ಲ. ಜೀವ ಇವತ್ತು ಹೋದ್ರೂ ಸರಿ ಬೆಳಿಗ್ಗೆ ನಮ್ಮ ಸಮುದಾಯಕ್ಕೆ ನ್ಯಾಯ ಸಿಗ್ಲಿ ಅನ್ನುವಂತಾಗ ಒಂದು ಗಟ್ಟಿ ನಿರ್ಧಾರದಿಂದ ನಿಂತಿರೋದು. ಏನ್ ಪೆಟ್ರೋಲ್ ಕಂಡು ಬೆಂಕಿ ಬೆಳಿಗ್ಗೆ ರೆಡಿ.
ಕಸ ಉಯ್ಕೋಬೇಕಾ ಮೈ ಮೇಲೆ? ರೆಡಿ. ಅವ್ರು ಹೇಳಿದ್ರು ಏನಿದು ಏನೆಲ್ಲ ಉಯ್ಕೊಳ್ಳೋದು ಮೈ ಮೇಲೆಲ್ಲ ಮಾಡ್ತೀರಿ ಅಂತ. ಆ ಪರಿಸ್ಥಿತಿಗೆ ನಮ್ಮನ್ನು ತಗೊಬಂದ್ ನಿಲ್ಸಿದಿರಲ್ಲ ನೀವು. ನೀವು ಮನುಷ್ಯರ, ನೀವು ನಮ್ಗೇನ್ ಆಸೆನ ಮೈ ಮೇಲೆ ಮಲ ಉಯ್ಕೋಬೇಕು ಅಂತ ಯಾರಾದ್ರೂ ಇಷ್ಟಪಡ್ತಾರ? ಅನ್ನ ತಿನ್ನೋ ಮನುಷ್ಯ ಯಾರಾದ್ರೂ ಕೂಡ ಅಂತ ಕೆಲಸ ಮಾಡಕ್ಕೆ ಇಷ್ಟಪಡ್ತಾರ? ಆದ್ರೆ ಅಂತದೊಂದು ನಿರ್ಧಾರ ಮಾಡ್ತೀವಿ ಅಂತಂದ್ರೆ ನಮ್ಮನ್ನು ಯಾವ ಪರಿಸ್ಥಿತಿಯಲ್ಲಿ ಕೂರಿಸಿದ್ರಿ? 35 ವರ್ಷ ನಮ್ಗೆ ರಕ್ತನ ಹೀರ್ಬಿಟ್ರಲ್ಲ ನೀವು ಇಡಿಯಟ್ಗಳು. ಇನ್ನೂ ಎಷ್ಟು ರಕ್ತ ಕುಡಿತೀರಿ ನಮ್ದು? ತಗೊಳ್ಳಿ, ಎಷ್ಟು ರಕ್ತ ಅಂತ ಕೊಡೋದಕ್ಕೂ ಕೂಡ ರಕ್ತ ಕುಡಿಯೋದು ರೆಡಿ, ಇಂಥ ಮಟ್ಟಕ್ಕೆ ಇರ್ತೀವಿ. ಆಯ್ತು, ಈಗ ಪೊಲೀಸ್ನವ್ರು ಹೇಳ್ತಾರೆ, DC ಹೇಳ್ತಾರೆ, ನಿಮ್ಮ ಅನಾಗರಿಕ ವರ್ತನೆ ಬೇಡ ಅಂತ. ಅನಾಗರಿಕ ಸರ್ಕಾರ ಇದೆಯಲ್ಲ, ಅದನ್ನ ಸರಿ ಮಾಡ್ಬೇಕಲ್ಲ ನೀವು. ಯಾವ ಅನಾಗರಿಕ ಸರ್ಕಾರಕ್ಕೆ ಮತ್ತು ಹೆಚ್ಚು ನಮ್ಮ ಜನಶಕ್ತಿ ಮೂಲಕ ನಾವು ಉತ್ತರ ಕೊಡ್ತೀವಿ. ಆಯ್ತು, ನಿಮ್ ಏನೋ ಮೈ ಮೇಲೆ ಉಯ್ಕೊಳ್ಳೋದು ಬೇಡ ಅದು ಇದು ಅಂತಿರಲ್ಲ, ನಿಮ್ಗೆ ನಾವು ಗೌರವ ಕೊಡ್ತೀವಿ. ನಾಳೆ ಅದನ್ನ ಕೈ ಬಿಟ್ಟು DC ಅವ್ರ ಹತ್ರ ಮಾತಾಡಿ ಮುಂದುವರಿತೀವಿ. DC ಅವ್ರು ನಮ್ಗೆ ಸ್ಪಂದಿಸಿಲ್ಲ ಅಂತಂದ್ರೆ ಜೀವ ಹೋದ್ರು ಸರಿ, ನಮ್ಮ ಉಗ್ರ ಹೋರಾಟ ಬೇರೆ ಕಡೆ. ನಾವು ಪೂರ್ತಿ ಅವ್ರನ್ನ ನಂಬ್ತೀವಿ, ಬಂದು ಅವ್ರ ಮುಂದೆ ತುಂಬಾ ರಿಕ್ವೆಸ್ಟ್ ಮಾಡ್ತೀವಿ. ಆದ್ರೆ ಅವರು ನಮಗೆ ಸರ್ಕಾರದ ಒತ್ತಡಕ್ಕೆ ಬಂದು ಮತ್ತೆ ನಮಗೇನಾದ್ರೂ ಅನುಕೂಲಕರ ವಾತಾವರಣ ನಿರ್ಮಾಣ ಮಾಡೋದಾದ್ರೆ ಬಹುಶಃ ನಾವು ಯಾವ ಲೆವೆಲ್ಗೆ ಇದ್ವಿ ಗೊತ್ತಿಲ್ಲ. ಹಾಗಾಗಿ ನಿಮ್ಮ ನಿರ್ಧಾರದ ಮೇಲೆ, ಸರ್ಕಾರದ ನಿರ್ಧಾರದ ಮೇಲೆ, ಅಧಿಕಾರಿಗಳ ನಿರ್ಧಾರದ ಮೇಲೆ ನಮ್ಮ ನಡೆ ನಾಳೆ ನಿಂತಿರುತ್ತೆ ಅಂತ ಹೇಳ್ತೀನಿ.